ನೋಡಿ, ಈಗ ಅನಾಮಿಕನನ್ನ ಕೋರ್ಟ್ಗೆ ಕರೆದು, ಅನಾಮಿಕ ಬೇಡ, ಈಗ ಸಿ ಎನ್ chinnayya ಗೊತ್ತಾಯ್ತಲ್ಲ ಹೆಸರು, ಮತ್ತೆ ಯಾಕೆ ಅನಾಮಿಕ ಮಾಸ್ಕ್ ಮ್ಯಾನ್ ಅಂತ ಹೇಳಬೇಕು. chinnayya ದೂರುದಾರ, ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲಿಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಿಂದ ಕೂಡ ಈಗ ಚೆನ್ನ ವಿಮುಖನಾಗಿದ್ದಾರೆ. ಸದ್ಯ ದೂರುದಾರನನ್ನ ಎಸ್ I T ಅವರು ಅಂದರ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ.
ಅವರ ವಿರುದ್ಧ
ಆತ ಮುಂದೇನು ಹೇಳ್ತಾನೆ ಅನ್ನೋದು ಬಹಳ ಕುತೂಹಲ ಇದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ರೀಚ್ ಆಗ್ತಾರೆ. ಈಗ ನ್ಯಾಯಾಧೀಶರು ಯಾವ ತೀರ್ಪನ್ನ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಕಸ್ಟಡಿ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ವಿಚಾರಣೆ ಇನ್ನೂ ಬಾಕಿ ಇದೆ. ಗೊತ್ತಾಗ್ಬೇಕಲ್ವಾ ಎಲ್ಲ ಸತ್ಯ, ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಇವನನ್ನ ಕಳಿಸಿದ್ದಾರೆ, ಇದು ನಿಜಾನ ಸುಳ್ಳ ಅಂತೇಳಿ ಶವ ಹುತ್ತಿರೋದು. ಈಗ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇದ್ರೆ ಖಂಡಿತವಾಗ್ಲೂ ರಾಜ್ಯದ ಜನರ ಒಂದು ಮನಸ್ಥಿತಿಗಳು ಕೂಡ ಆಟೋಮೆಟಿಕ್ಲಿ ಅದು ಚೇಂಜ್ ಆಗುತ್ತೆ.
ನಿನ್ನೆ ಒಂದು ಪ್ರಕರಣ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ
ಯಾಕಂತ ಹೇಳಿದ್ರೆ ಬೆಳಗ್ಗೆ ಎದ್ರೆ ಸಾಕು ಬರೀ ಮಾಸ್ಕ್ ಮ್ಯಾನು, ಸುಜಾತ ಭಟ್ಟು, ಬರೀ ಇದೇ ಆಗ್ಬಿಟ್ಟಿದೆ. ಹಾಗಾಗಿ ಮುಕ್ತಿ ಕೊಡಬೇಕು ಈಗ ಎಸ್ I T ಇದಕ್ಕೆ. ಇಲ್ದಿದ್ರೆ ಬೇರೆ ಬೇರೆ ರೀತಿಯಾದಂತಹ ಪರ ವಿರೋಧ ಅದು ನಡೀತಾನೆ ಇರುತ್ತೆ. ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಪೊಲೀಸ್ ವಾಹನದಲ್ಲಿ. ಸಿ ಎನ್ chinnayya ದೂರುದಾರ, ಆತನನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಕೆಲವೇ ಕ್ಷಣಗಳಲ್ಲಿ. ಎಸ್ I T ಅವರು ಸಹಜವಾಗಿಯೇ ಈಗ
ನೋಟಿಸ್ ಸಿಕ್ಕಿರುವ ಸಾಧ್ಯತೆಗಳು.
ಮನವಿಯನ್ನ ಕೇಳ್ ಮನವಿ ಸಲ್ಲಿಸ್ತಾರೆ, ಅಂದ್ರೆ ಕೇಳ್ತಾರೆ ನ್ಯಾಯಾಧೀಶರ ಮುಂದೆ. ಆತನನ್ನ ವಿಚಾರಣೆ ಮಾಡೋದು ಬಹಳ ಇನ್ನೂ ಬಾಕಿ ಇದೆ, ಇನ್ನೂ ಅರ್ಧಂಬರ್ಧ ಹೇಳಿಕೆ ಕೊಟ್ಟಿದ್ದಾನೆ, ನಮಗೆ ಕಸ್ಟಡಿ ಕೊಟ್ಬಿಡಿ ಅಂತ ಹೇಳಿ. ಎಷ್ಟು ದಿನ ಅಂತ ಕೇಳ್ತಾರೆ, ಹದಿನಾಲ್ಕು ದಿನ ಕೇಳ್ಬೋದು ಅಥವಾ ಏಳೆಂಟು ದಿನಗಳು ಕೇಳ್ಬೋದು.
ಅವರಿಗೆ ಅವರ ದಾಖಲಾಗಿರುವಂತದ್ದು.
ನೋಡಬೇಕು ಮ್ಯಾಜಿಸ್ಟ್ರೇಟ್ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂತ ಹೇಳಿ.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೋಟಿಸ್
ಅದಾದ ಮೇಲೆ ಕಸ್ಟಡಿ ತೆಗೆದುಕೊಂಡು ನಂತರ ವಿಚಾರಣೆಗೆ ಆತನ ಒಳಪಡಿಸಲಾಗುತ್ತೆ. ಈಗ ಗೊತ್ತಿಲ್ಲ ಮತ್ತು ಅವನ ಪರವಾಗಿ ಯಾರೆಲ್ಲ ವಾದವನ್ನು ಮಂಡಿಸ್ಲಿಕ್ಕೆ ಬರ್ತಾರೆ ಅಂಥೇಳಿ ವಕೀಲರು ಬೇಲ್ಗೀಲಿಗೆ ಅರ್ಜಿಯನ್ನು ಹಾಕಬಹುದು. ಕಾನೂನಲ್ಲಿ ಎಲ್ಲದಕ್ಕೂ ಅವಕಾಶಗಳಿದ್ದಾವೆ. ಹಾಗಾಗಿ ಈಗ ಮಾಸ್ಕ್ ಮ್ಯಾನ್ ಅಂದರೆ ಅಲಿಯಾಸ್ ಸಿ ಎನ್ chinnayya, ಆತನ ಹೆಸರು ಕೂಡ ರಿವೀಲ್ ಆಗಿದೆ.
ಅವರಿಗೆ ಅವರ ವಿರುದ್ಧ ದಾಖಲಾಗಿರುವಂತದ್ದು.
ಮಂಡ್ಯದವ್ರಿ ಅವರು, ತೊಂಬತ್ನಾಲ್ಕರವರೆಗೂ ಕೂಡ ಅವ್ರ ಊರಲ್ಲೇ ಇದ್ದ ಅವನು.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವ ಸಾಧ್ಯತೆಗಳು.
ತೊಂಬತ್ನಾಲ್ಕರಿಂದ ಧರ್ಮಸ್ಥಳದ ಕೆಲಸಕ್ಕೆ ಹೋಗ್ತಾನೆ. ಬಹುಶಃ ಮಾಸ್ಕ್ ತೆಗೆದಿರ್ಬೇಕಂತ ಅನಿಸ್ತಾ ಇದೆ, ಮಾಸ್ಕ್ ತೆಗೆದಿರ್ಬೇಕಂತ ಅನಿಸ್ತಾ ಇದೆ. ಯಾಕಂದ್ರೆ ಕರ್ಕೊಂಡು ಹೋದ್ರು ಅರ್ಜೆಂಟಲ್ಲಿ. ನೋಡ್ತಾ ಇದ್ದೀವಿ, ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಈಗ ಸಿ ಎನ್ chinnayya ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ.
ದಾಖಲಾಗಿರುವಂತದ್ದು. ಹಾಗಾಗಿ ಆ ಪ್ರಕರಣಕ್ಕೆ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಿಮವಾದಂತಹ ತೀರ್ಪು ಪ್ರಕಟ ಆಗುತ್ತೆ.
ನೋಟಿಸ್ ಸಿಕ್ಕಿರುವ ಸಾಧ್ಯತೆ.